ಆಹ್ವಾನ ನೀಡಿರುವಂಥ ವಿಷಯವೇನೆಂದರೆ, ಗ್ರಾಮೀಣ ಪ್ರದೇಶ, ನಮ್ಮ ಕರ್ನಾಟಕ ರಾಜ್ಯದ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 70% ಏನು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ದಿನನಿತ್ಯದ ಜನರ ಜೀವನಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಗಳಾಗಿರ್ಬೋದು ಮತ್ತು ವಿವಿಧ ಯೋಜನೆಗಳನ್ನು ಜಾರಿ ತರುವ ಮೂಲಕ ನಾವು ಆ ಒಂದು ಗ್ರಾಮೀಣ ಭಾಗದ ಜನರ ಜೀವನ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಮತ್ತು ನೌಕರರು ಮತ್ತು ಸಿಬ್ಬಂದಿಗಳು ಹಗಲಿರುಳು 24/7 ಅವಿರತ ಶ್ರಮವನ್ನು ಕೊಡ್ತೀವಿ. ಹಬ್ಬ ಹರಿದಿನಗಳಾಗಿರ್ಬೋದು, ರಾಷ್ಟ್ರೀಯ ಹಬ್ಬಗಳಾಗಿರ್ಬೋದು, ವಿಶೇಷ ಸಂದರ್ಭಗಳಾಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಇಂಥ ಸಮಯಗಳಲ್ಲಿ ನಾವು 24 ತಾಸಿಗಿಂತ ಹೆಚ್ಚು ಕೆಲಸವನ್ನು ಮಾಡ್ತೀವಿ. ಅಂಥ ಒಂದು ಸಂದರ್ಭದಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿ ಕೊಡುವಂಥ ಈ ಮೂಲಭೂತ ಸೌಕರ್ಯಗಳು ಇದೆಲ್ಲವನ್ನು ಕೊಡೋ ಒಂದು ಪಕ್ಕದಲ್ಲಾದರೆ, ಅದ್ರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಅನೇಕ ಸೇವೆಗಳನ್ನು ಕೂಡ ನಾವು ಇವತ್ತು ಕೊಡ್ತಾ ಇದ್ದೀವಿ. ಬಾಪೂಜಿ ಸೇವಾ ಕೇಂದ್ರದ ಮೂಲಕ 100 ಸೇವೆಗಳಾಗಿರ್ಬೋದು, ಮತ್ತು ನಮ್ಮ ಈ ಸ್ವತ್ತು ಮೂಲಕ ಅನೇಕ ಸೇವೆಗಳನ್ನು ಕೊಡೋದಾಗಿರ್ಬೋದು, ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಆಗಿರ್ಬೋದು ಮತ್ತು ವಿವಿಧ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ರಾಜ್ಯ 1993ರಿಂದ ನಮ್ಮ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿಗಳಾದವು. 5,000 ಜನಸಂಖ್ಯೆ ಇರುವಂಥ ಕೊಡಗು ಕರಾವಳಿ ಪ್ರದೇಶ ಕಡೆ ಆ ಕಡೆ 5,000 ಇದ್ದರೆ ನಮ್ಮಲ್ಲಿ 7,000 ಗ್ರಾಮ ಪಂಚಾಯತಿಗಳಿಗೆ ಒಂದು ಗ್ರಾಮ ಪಂಚಾಯತಿ ಅಂತೇಳಿ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿತು. ಆದರೆ ಇವತ್ತು ಆ ಗ್ರಾಮ ಪಂಚಾಯತಿಗಳು ಯಾವುವೂ 7,000 ಇಲ್ಲ. ಅಲ್ಲಿ 15,000, 16,000, 20,000ವರೆಗೂ ಜನಸಂಖ್ಯೆ ಏರಿದೆ. ಆದರೆ ಅದಕ್ಕೆ ತಕ್ಕನಾದ ಸಿಬ್ಬಂದಿಗಳ ವ್ಯವಸ್ಥೆ ಆಗಿಲ್ಲ. 1993ರಲ್ಲಿ ಏನು ಪ್ಯಾಟರ್ನ್ ಇತ್ತು, ಅದೇ ಸಿಬ್ಬಂದಿ ವ್ಯವಸ್ಥೆ ಇವತ್ತು ಕೂಡ ಇದೆ. ಮತ್ತು ಅಲ್ಲಿ ಬೇಕಾದಂಥ ಏನು ಸೇವಾ ಸೌಲಭ್ಯಗಳಿರಬೇಕು ಅದನ್ನು ಕೂಡ ಸರ್ಕಾರ ನಮ್ಗೆ ಒದಗಿಸ್ಕೊಟ್ಟಿಲ್ಲ. ಇದೆಲ್ಲವನ್ನು ನಾವು ಭಾಳಷ್ಟು ಸರ್ತಿ ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಇಲಾಖೆಯ ಗಮನಕ್ಕೆ ತಂದಿದ್ದೀವಿ. ಆದರೆ ಅದಕ್ಕೆ ಸ್ಪಂದಿಸದಿದ್ದಕ್ಕೆ ನಾವು ಈ ಅಕ್ಟೋಬರ್ 4ನೇ ತಾರೀಕಿನಿಂದ ನಾವು ಅನಿರ್ದಿಷ್ಟ ಅವಧಿಗೆ ನಮ್ಮ ಹೋರಾಟದ ಕರೆಯನ್ನು ನೀಡಿದ್ದೀವಿ. ಅದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು, SDA ಸಂಘ, DO ಸಂಘ, ಗ್ರಾಮ ಒಂದು ಕಾರ್ಯದರ್ಶಿಗಳ ಸಂಘ ಮತ್ತು 11 ವೃಂದ ಸಂಘಗಳು ಜೊತೆಗೆ 25 ಸಂಘಗಳು ಇದಕ್ಕೆ ಬಾಹ್ಯ ಬೆಂಬಲವಾಗಿ ನಿಂತಿದ್ದಾವೆ. ಸುಮಾರು 1 ಲಕ್ಷ ಇರುವಂಥ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು ಕೂಡ ಇದಕ್ಕೆ ಬೆನ್ನೆಲುಬಾಗಿ ನಿಂತು ಈ ಹೋರಾಟದ ಯಶಸ್ವಿಗೆ ಮುನ್ನುಡಿಯನ್ನು ಬರೆದಿದ್ದಾರೆ. ಅದಕ್ಕಾಗಿ ನಮ್ಮ ಬೇಡಿಕೆಗಳನ್ನು ಈಗಾಗಲೇ ಈ ಪಟ್ಟಿಯಲ್ಲಿದ್ದಾವೆ. ಏನಂತಂದರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿ 2010ರಲ್ಲಿ ಸರ್ಕಾರ ಒಂದು ಹುದ್ದೆಯನ್ನು ರಚಿಸಿತು. ಆ ಹುದ್ದೆ 15 ವರ್ಷ ಆದರೂ ಒಂದು ನಮ್ಮ ಸೇವಾ ಜ್ಯೇಷ್ಠತೆಯನ್ನು ಪ್ರಕಟಿಸಲಿಕ್ಕೆ ಇವತ್ತಿಗೂ ನಮ್ಮ ಇಲಾಖೆಗಾಗಿಲ್ಲ. 15 ವರ್ಷದಿಂದ ಯಾವುದೇ ಪ್ರಮೋಷನ್ ಇಲ್ಲದೇ ಸಾಮಾಜಿಕ ನ್ಯಾಯದ ಪ್ರಕಾರ 5 ವರ್ಷಕ್ಕೊಂದ್ಸರ್ತಿ ಪ್ರಮೋಷನ್ ಸಿಗಬೇಕು. ಆದರೆ ಇವತ್ತಿಗೂ ಕೂಡ ಒಂದು ಜ್ಯೇಷ್ಠತಾ ಪಟ್ಟಿ ಫೈನಲ್ ಆಗದೆ ನಾವೆಲ್ಲರೂ ಆ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಯಲ್ಲೇ ಕೆಲಸ ನಿರ್ವಹಿಸ್ತೀವಿ. ಗ್ರೂಪ್ ಬಿ ವೃಂದದ ವೇತನವನ್ನು ಪಡಿತಾ ಇದ್ದೀವಿ. ಆದರೆ ನಮಗೆಲ್ಲೂ ಅಧಿಕೃತವಾಗಿ ಆದೇಶದ ಮೂಲಕ ನಾವು ಗ್ರೂಪ್ ಬಿ ಹುದ್ದೆಗೆ ಮೇಲ್ದರ್ಜೆಗೆ ಮೇಲ್ದರ್ಜೆಗೇರಿಸಲಿಕ್ಕೆ ಸುಮಾರು ವರ್ಷಗಳಿಂದ ಬೇಡಿಕೆಯನ್ನು ಇಟ್ಟಿದ್ದೀವಿ. ಆದರೆ ಸರ್ಕಾರ ನಮ್ಮ ಬೇಡಿಕೆಯನ್ನು ಪರಿಗಣಿಸಿಲ್ಲ. ಜೊತೆಗೆ ಈ ನಮ್ಮ ಇಲಾಖೆಯಲ್ಲಿ ಬೇರೆ ಇಲಾಖೆಯಲ್ಲಿ ಇಲ್ಲದಕ್ಕಿಂತ ಹೆಚ್ಚಿಗೆ ಪ್ರತಿಶತ ಏನು ವರ್ಗಾವಣೆಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಹೋದ ವರ್ಷ ಸುಮಾರು 2500 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ರು. ಅದು ಅವೈಜ್ಞಾನಿಕವಾಗಿತ್ತು. ಅದನ್ನು ನಾವು ಖಂಡಿಸಿ ನಾವು ಏನು ಮಾಡಿದ್ವಿ, ಮನವಿಯನ್ನು ಸಲ್ಲಿಸಿದ್ವಿ ಇಲಾಖೆಗೆ. ಅದನ್ನು ಈ ವರ್ಷ ಕೌನ್ಸಿಲಿಂಗ್ ಮೂಲಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ತುರ್ತಾಗಿ ಮೊನ್ನೆ ಒಂದು ಆದೇಶ ಮಾಡಿ ಏನು ಮಾಡಿದ್ದಾರೆ ಅಂತಂದರೆ, 7 ವರ್ಷ ಯಾವ ತಾಲೂಕಿನಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅವರನ್ನು ತೆಗೆದು ಬೇರೆ ಕಡೆ ಹಾಕ್ತೀವಿ ಅಂತೇಳಿ ಮಾಹಿತಿಯನ್ನು ಸಂಗ್ರಹಿಸಿಕೊಂಡಿದ್ದಾರೆ. ಅಷ್ಟಕ್ಕೆ ನಾವು ಅಬ್ಜೆಕ್ಷನ್ ಕೂಡ ಹಾಕಿದ್ದೀವಿ. ಅಬ್ಜೆಕ್ಷನ್ ಡೇಟು ಇನ್ನೂ ಒಂದು ದಿನ ಇತ್ತು. ಆದರೂ ಅದನ್ನು ಪರಿಗಣನೆಗೆ ತಗೊಳ್ಕೊಳ್ಳೋದೇ ಆ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಎಲ್ಲ ಮಾನ್ಯ CO ರವರಿಗೆ ನೀವು ಅಂಥ ಪಟ್ಟಿಯನ್ನು ಕೊಡ್ರಿ, ನಾವು ಅವ್ರಿಗೆ ಕೌನ್ಸಿಲಿಂಗ್ನಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ. ಉದ್ಯೋಗ ಖಾತ್ರಿ ಅಂತ ಹೇಳಿ ಯೋಜನೆ ಇಡೀ ವಿಶ್ವದಲ್ಲೇ ಬಹಳ ಬ್ಯೂಟಿಫುಲ್ ಯೋಜನೆ. ಅಂಥದ್ರಲ್ಲಿ ಯಾರು ದುಡಿಯೋ ಕೈಗಳಿರ್ತಾರೆ ಅವ್ರಿಗೆ 100 ದಿವಸಗಳ ಉದ್ಯೋಗನ ಕೊಡ್ತೀವಿ. ಅದರಲ್ಲಿ ಸಣ್ಣ ಪುಟ್ಟ ಏನಾದರೂ ಲೋಪದೋಷಗಳಾದರೆ ಇಮಿಡಿಯೇಟಾಗಿ PDO ತಲೆದಂಡ ಮಾಡ್ತಾರೆ. ಸಣ್ಣ ಪುಟ್ಟ ಎಲ್ಲಾದರೂ ಕುಂದು ಕೊರತೆ ಆದರೂ ಕೂಡ PDOನನ್ನು ಟಾರ್ಗೆಟ್ ಮಾಡಿ, ಆ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳನ್ನು ಟಾರ್ಗೆಟ್ ಮಾಡಿ, ಸಿಬ್ಬಂದಿಗಳನ್ನು ಟಾರ್ಗೆಟ್ ಮಾಡಿ ಕೇಸ್ ಹಾಕೋದು, ಡಿ ಮಾಡೋದು, ಅವರಿಂದ ರಿಕವರಿ ಮಾಡುವಂಥ ಭಾಳಷ್ಟು ಕೆಲಸಗಳಿದಾವೆ. ನಾವು ಹೇಳಿರುವಂಥ ಉದ್ಯೋಗ ಖಾತ್ರಿಯಲ್ಲಿ ತಂಬು ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ದೀವಿ. ಯಾರು ಲೇಬರ್ ಬರ್ತಾರೆ ಅವರಿಗೆ ಬಯೋಮೆಟ್ರಿಕ್ ತಂಬಾಗಿರ್ಬೇಕು, ಅದ್ರ ಮೂಲಕನೇ ಅವರಿಗೆ ಕೂಲಿ ಪಾವತಿ ಆಗ್ಬೇಕಂತೀವಿ. ಇಂಥ ಅನೇಕ ಬೇಡಿಕೆಗಳಿದ್ರು ಕೂಡ ಅವುಗಳನ್ನ ಪರಿಗಣನೆಗೆ ತೊಗೊಂಡಿಲ್ಲ. ಅದಲ್ಲದೆ ಸಣ್ಣ ಪುಟ್ಟ ಎಲ್ಲರ ಲೋಪದೋಷಗಳಾದರೂ ಒಂದು ಚಿಕ್ಕ ಪೇಪರ್ ಯಾರಾದರೂ ಸಾಮಾಜಿಕ ಕಾರ್ಯಕರ್ತರು ಅಥವಾ ಬೇರೆ RTI ಕಾರ್ಯಕರ್ತರು ತೊಗೊಂಡೋಗಿ ಒಂದು ನಮ್ಮ ಮೇಲಧಿಕಾರಿಗಳು ಕೊಟ್ಟರು ಕೂಡ ಅದಕ್ಕೆ ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡುವಂಥದ್ದು ಅಥವಾ ಡಿ ಕೊಡಿಸುವಂಥ ಕೆಲಸಗಳಾಗ್ತಾ ಇದ್ದಾವೆ. ಅಂಥವೊಂದುಗಳನ್ನು ಕಡಿಮೆ ಮಾಡಬೇಕಂತೇಳಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳೇ ಅದಕ್ಕೊಂದು ಪತ್ರವನ್ನು ನೀಡಿದ್ದಾರೆ. ಆದರೆ ಅದಕ್ಕನ್ನು ಪರಿಗಣನೆಗೆ ತಗೊಳ್ಳದೆ ಅನೇಕ ಕೇಸ್ಗಳು ಇಂಥವು ಆಗ್ತಾ ಇದ್ದಾವೆ. ಇವುಗಳೆಲ್ಲವನ್ನು ಖಂಡಿಸಿ ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಾವು ಈ ಹೋರಾಟಕ್ಕೆ ಇಳಿದಿದ್ದೀವಿ. ಅದಲ್ಲದೆ ಅಂಗವಿಕಲರ ನೌಕರರಾಗಿರ್ಬೋದು, ಮಹಿಳಾ ನೌಕರರಾಗಿರ್ಬೋದು, ಅವ್ರದೇ ಆದ ಅನೇಕ ಸಮಸ್ಯೆಗಳು ಕೂಡ ನಾವು ಪಟ್ಟಿ ಮಾಡಿಕೊಟ್ಟಿದ್ದೀವಿ. ಅದಕ್ಕಾಗಿ ಈ ಒಂದು 4ನೇ ತಾರೀಕಿನಿಂದ ಏನು ಫ್ರೀಡಮ್ ಪಾರ್ಕ್ ಚಲೋ ನಾವು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಬೆಂಬಲವಾಗಿ ನಮ್ಮೆಲ್ಲ ಜಿಲ್ಲೆಯ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಒಕ್ಕೂಟ ಇರ್ಬೋದು ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಒಕ್ಕೂಟಗಳು ಬೆಂಬಲವಾಗಿ ನಿಂತು ಈ ಒಂದು ಹೋರಾಟಕ್ಕೆ ನಾವು ಅಣಿಯಾಗಿದ್ದೀವಿ. ಅದಕ್ಕಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ನನ್ನ ಒಂದು ವಿನಂತಿ ಏನಂತಂದರೆ, ನಮ್ಮ ಏನು ಬೇಡಿಕೆಗಳಿದ್ದಾವೆ ಅವು ತಮ್ಮ ಮೂಲಕ ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಅದಕ್ಕಾಗಿ ಮಾಧ್ಯಮದ ಮೂಲಕ ಕೂಡ ಸರ್ಕಾರದ ಒಂದು ಕಣ್ತೆರೆಸುವಂಥ ಪ್ರಯತ್ನ ಆಗಬೇಕಂತ ನನ್ನ ಮನವಿಯನ್ನು ಮಾಡಿಕೊಂಡು ಇನ್ನು ಹೆಚ್ಚಿನದನ್ನು ಈಗಾಗಲೇ ಸಮಯ ಕಾರಣಕ್ಕೆ ನಮ್ಮ ವಿಂಗಡಣೆ ಮಾಡಿದರು ಸರ್. 2014ರಲ್ಲಿ ಸರ್ ಕಂಡೀಷನಲ್ ಆಗಿ ರೂಲ್ 32ನಲ್ಲಿ ಪ್ರಮೋಷನ್ ಕೊಟ್ಟಿದ್ದಾರೆ ಸರ್, ಜ್ಯೇಷ್ಠತಾ ಪಟ್ಟಿ ಬಿಟ್ಟು ಸರ್. ಕಲ್ಯಾಣ ಕರ್ನಾಟಕ ಮತ್ತು ನಾನ್ HK ಅಂತೇಳಿ 2 ಪಟ್ಟಿಯನ್ನು ಮಾಡಿದ್ರು ಸರ್. ನಾನ್ HK ಪಟ್ಟಿ ಇನ್ನೂ ಕೂಡ ಪ್ರಕಟಿಸಿಲ್ಲ ಸರ್. ಕಲ್ಯಾಣ ಕರ್ನಾಟಕದಲ್ಲಿ ರೂಲ್ 32 ಪ್ರಕಾರ ಕೊಟ್ಟಿದ್ದರು, ಅದು ಕಂಡೀಷನಲ್ ಆಗಿ ಸರ್. ಮಾನ್ಯ ಘನ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ನಮ್ದೇನು ಕಲಬುರಗಿ ವಿಭಾಗ ಪೀಠ ಇದೆ ಸರ್, ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಪಟ್ಟಿ ಇತ್ತು. ಅದ್ರ ಮೇಲೆ ಕಂಡೀಷನ್ ಎಲ್ಲ ಕೊಟ್ಟರು ಸರ್. ಅದು ಆದ ನಂತರ ತೆರವಾಗಿದೆ ಸರ್. ಅದಾದ ನಂತರ ಸರ್ಕಾರ ಒಂದು ಕೋರ್ಟೆ, ಮೊನ್ನೆ ಕೋರ್ಟೆ ಒಂದು ಆದೇಶ ನೀಡಿತು ಸರ್. ನಮ್ಮ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ರಿಪೋರ್ಟನ್ನು ತಗೊಂಡು ಅದ್ರ ಮೂಲಕ ನೀವು ಮುಂದುವರಿರಿ ಅಂತೇಳಿ ಸರ್. ಇವಾಗ ಹೋದ ವರ್ಷನೇ ಸರ್, ಸುಮಾರು ಒಂದು ವರ್ಷ ಆಯಿತು ಕಮಿಟಿ ರಚನೆಯಾಗಿ ನಮ್ಮ ಪ್ರಿಯಾಂಕಾ ಮೇಡಮ್ ಅವರು ವರದಿ ಕೂಡ ಕೊಟ್ಟಿದ್ದಾರೆ ಸರ್. ವರದಿ ಕೊಟ್ಟು ಸುಮಾರು 3ರಿಂದ 4 ತಿಂಗಳಾಯಿತು. ಇನ್ನೂ ಕೂಡ ವರದಿ ಮೇಲೆ ಕ್ರಮ ಆಗಿ ನಮಗೆ ಜ್ಯೇಷ್ಠತಾ ಪಟ್ಟಿ ಫೈನಲ್ ಮಾಡಿಕೊಟ್ಟಿಲ್ಲ ಸರ್. ಪ್ರಶಸ್ತಿ ಪುರಸ್ಕಾರಗಳು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬರಲಿಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಶ್ರಮ ಜೊತೆಗೆ ಅವರೆಲ್ಲರಿಗೂ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಬೆನ್ನೆಲುಬಾಗಿ ನಿಂತು ಆ ಒಂದು ಆಡಳಿತ ನಡೆಸೋದ್ರಿಂದಲೇ ಇವತ್ತು ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಜ್ಯದ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಈಗ ಯೋಜನೆಗಳ ಅನುಷ್ಠಾನದಲ್ಲಿ ಒಳ್ಳೆಯ ಹೆಸರುವಾಸಿಯಾಗಿರುತ್ತದೆ ಮತ್ತು ಅನೇಕ ರಾಷ್ಟ್ರೀಯ ಮತ್ತು ರಾಜ್ಯ ಪುರಸ್ಕಾರಗಳನ್ನು ಕೂಡ ಪಡೆದಿರುತ್ತದೆ. ಇದು ಸಂತೋಷದ ವಿಷಯ ಕೂಡ ಹೌದು.